ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ತಿರುಗೊಂದಾವರ್ತಿ ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ವೀಕ್ಷಕರೇ, ನಾವು ಬಹಳ ಸಂಚಿಕೆಯಿಂದ ಬರ್ತಾ ಇದ್ದೇವೆ. ಅನೇಕ ವಿಷಯಗಳನ್ನು ಈ ಕಾರ್ಯಕ್ರಮದಿಂದ ನಾವು ಕಲಿ ಕಲಿತುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಯೇಸು ಕ್ರಿಸ್ತನ ಬರೋಣ ನಮ್ಮ ಬಾಗಿಲ ಬಳಿಯಲ್ಲಿದೆ. ಯೇಸು ಕ್ರಿಸ್ತನ ಇನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ಕ್ಷಣಗಳಲ್ಲಿ ಬರುವಂಥ ಸೂಚನೆಗಳು ನಮ್ಮ ಮುಂದೆ ಇದೆ. ಆದ್ದರಿಂದ ಈ ಕಾರ್ಯಕ್ರಮ ನಮ್ಮೆಲ್ಲರನ್ನು ಆತನ ಬರೋಣಕ್ಕೆ ಎಚ್ಚರಿಸುವ ಅಥವಾ ಸಿದ್ಧಪಡಿಸುವಂಥ ಒಂದು ಕಾರ್ಯಕ್ರಮ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ನಮ್ಮನ್ನು ಕೇಳುವಂಥ ಪ್ರೀತಿಯ ವೀಕ್ಷಕರ ಕೇಳುವುದು ಮಾತ್ರವಾಗಿರದೆ ನಮ್ಮ ಜೀವಿತದಲ್ಲಿ ಈ ವಾಕ್ಯದ ಅನುಗುಣವಾಗಿ ನಮ್ಮನ್ನು ಸಿದ್ಧಪಡಿಸಿಕೊಳ್ಳೋಣ, ನಮ್ಮನ್ನು ಕ್ರಮೀಕರಿಸಿ ಆತನ ಬರಣಕ್ಕಾಗಿ ಸಿದ್ಧಪಡಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುವ pastor praise Lord.
Praise Lord, praise Lord.
ಕಳೆದ ಸಂಚಿಕೆಗಳಲ್ಲಿ ನಾವು ಬಹಳಷ್ಟು ವಿಷಯಗಳನ್ನು ಕಲಿತಾ ಬರುವಾಗ ಕ್ರೈಸ್ತರು ಮತ್ತು ವಿಗ್ರಹಗಳು ಅಥವಾ ಪ್ರತಿಮೆಗಳ ವಿಷಯವಾಗಿ ನಾವು ಕಲಿತೆವು. ಅದು ಅಂತ್ಯಕಾಲದ ಯಾವ ರೀತಿಯ ಒಂದು ಒಂದು ಘಟನೆ ಅಂತ ಹೇಳಿದರೆ ಯೇಸು ಕ್ರಿಸ್ತನ ಬರಣಕ್ಕೆ ಅದು ಒಂದು ಒಂದು ರೀತಿಯ ಬಹಳ ಇನ್ನು ಬಹಳ ವಿಧವಾದಂಥ ಒಂದು ಸೂಚನೆಯಾಗಿದೆ. ಹಾಗೆ ಇವತ್ತು ಯಾವ ವಿಷಯದಲ್ಲಿ ನಮ್ಮನ್ನು ಹೇಳಲಿಕ್ಕೆ ಬಯಸ್ತೀರಾ ಪಾಸ್ಟರ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ನಾವು ಅದರಲ್ಲಿ ಕೊನೆಯ ಕಾಲಕ್ಕೆ ಸಂಬಂಧಪಟ್ಟಂಥ ರೀತಿಯ ಸ್ವಭಾವಗಳು, ವರ್ತನೆಗಳು ಅಥವಾ ವ್ಯತ್ಯಾಸಗಳು ಏನೇನಾಗ್ತದೆ ಸಮಾಜದಲ್ಲಿ, ತುಂಬ ವಿಷಯಗಳನ್ನು ನಾವು ನೋಡಿದ್ದೇವೆ. ಈಗ ಒಂದು ರಾಜಕೀಯ ವಿಷಯಕ್ಕೆ ಅಥವಾ ನಾವು ಜಾಗತಿಕವಾಗಿ ನಡೆಯುವಂಥ ಕೆಲವೊಂದು ವಿಷಯಗಳ ಬಗ್ಗೆ ನೋಡೋದಾದರೆ, ಇವತ್ತು ಜಾಗತಿಕ ನಾಯಕರುಗಳು ಈ ಅಂತ್ಯಕಾಲದಲ್ಲಿ ಹೇಗೆ ಎದ್ದೇಳ್ತಾರೆ, ಅದರ ಬಗ್ಗೆ ಇರುವಂಥ ಪ್ರವಾದನೆಗಳು ಏನೇನು ಎಂಬುದಾಗಿ ಕೆಲವೊಂದು ವಿಷಯಗಳನ್ನು ನಾವು ನೋಡುವಂಥದ್ದು ಒಳ್ಳೆಯದು ಎಂಬುದಾಗಿ ಭಾವಿಸ್ತಾ ಇದ್ದೇನೆ. ಅದಕ್ಕೆ ನಾವೊಂದು ವಾಕ್ಯವನ್ನು ಪ್ರಾರಂಭದಲ್ಲಿ ಓದಿಕೊಳ್ಳೋಣ. ನಾವು ಪ್ರಕಟಣೆ ಗ್ರಂಥ ಹದಿಮೂರನೇ ಅಧ್ಯಾಯ ಒಂದನೇ ಅಧ್ಯಾಯ ಅದೇ ಎರಡನೇ ಭಾಗದಿಂದ, ಸಮುದ್ರದಿಂದ ಮೃಗವು ಏರಿ ಬರುವುದನ್ನು ಕಂಡೆನು ಎಂಬಂತಹ ಭಾಗದಿಂದ ಮುಂದಕ್ಕೆ ಓದಿಕೊಳ್ಳೋಣ. ಅಲ್ಲಿ ನಮಗೆ ಬಹಳ ಕೆಲವೊಂದು ಆಳವಾದಂಥ ಸಂಗತಿಗಳನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಸಮುದ್ರದಿಂದ ಮೃಗವು ಏರಿ ಬರುವುದನ್ನು ಕಂಡೆನು. ಅದಕ್ಕೆ ಏಳು ತಲೆಗಳು, ಹತ್ತು ಕೊಂಬುಗಳು, ಹ ಕೊಂಬುಗಳ ಮೇಲೆ ಹತ್ತು ಮುಕುಟಗಳು, ತಲೆಗಳ ಮೇಲೆ ದೇವದೂಷಣ ನಾಮಗಳು ಇದ್ದವು. ನಾನು ಕಂಡ ಮೃಗವು ಚಿರತೆಯಂತಿತ್ತು.
ಹ್ಞೂ
ಅದರ ಕಾಲುಗಳ ಕಾಲುಗಳು ಕರಡಿಯ ಕಾಲುಗಳಂತೆಯೂ ಅದರ ಬಾಯಿ ಸಿಂಹದ ಬಾಯಿಯಂತೆಯೂ ಇದ್ದವು. ಅದಕ್ಕೆ ಘಟಸರ್ಪನು ಶಕ್ತಿಯನ್ನು, ಸಿಂಹಾಸನವನ್ನು, ಮಹಾ ಅಧಿಕಾರವನ್ನು ಕೊಟ್ಟನು.
ಸಾಕು. ಇಲ್ಲಿ ನೋಡ್ತೇವೆ, ಸಮುದ್ರದಿಂದ ಮೃಗವು ಏರಿ ಬರುವುದನ್ನು ಕಂಡೆನು. ಇಲ್ಲಿ ಹೇಳುವಂಥ ಸಮುದ್ರ ಲೋಕದ ಜನಾಂಗಗಳು ಎಂಬ ಸಮುದ್ರ, ಅಥವಾ ಲೋಕದ ವಿವಿಧ ಜಾತಿ, ಪಂಗಡ, ಪಂಥ, ಭಾಷೆ, ಬಣ್ಣ, ಊರು ಹೀಗೆ ಹಬ್ಬಿ ಹರಡಿರುವಂಥ ಮನುಷ್ಯರ ಜನಾಂಗ ಅಥವಾ ಲೋಕಸಾಗರ ಅಥವಾ ಲೋಕದ ಜನಾಂಗಗಳ ಸಾಗರ. ಇದರೊಳಗಿನಿಂದ ಮೃಗ ಏರಿ ಬರ್ತಾ ಇದೆ. ಒಂದು ವಿಶಿಷ್ಟವಾದ ಮೃಗ ಇದು ಎಂಬುದಾಗಿ. ಇದೊಂದು ಒಂದೇ ರೀತಿಯ ಏನು ನೋಡ್ತೇವೆ, ಒಂದೇ ನಿರ್ದಿಷ್ಟ ಇಂಥದೇ ಅಂತ ಹೇಳಲಿಕ್ಕೆ ಆಗದೆ ವಿವಿಧ ಮೃಗಗಳ ಒಂದು ಸಮ್ಮಿಶ್ರವಾದಂಥ ಮೃಗ. ಅದನ್ನೇ ಅಲ್ಲಿ ನೋಡ್ತೇವೆ. ಅದು ಹೇಗಿತ್ತು, ಅದರ ಒಂದು ಒಟ್ಟಾರೆ ನೋಡಬೇಕು ಅಂತೇಳಿದರೆ ಒಂದು ಚಿರತೆ ಥರ ಕಾಣಿಸ್ತಾ ಇತ್ತು. ಆದರೆ ಅದರ ಕಾಲುಗಳು ಕರಡಿಯ ಕಾಲುಗಳಂತಿತ್ತು. ಇನ್ನು ಅದರ ಬಾಯಿ ಸಿಂಹದ ಬಾಯಿ ಅಂತಿತ್ತು. ನೋಡಿ, ಅದು ಹೇಗಿದೆ ಅಂತ ಹೇಳಿದರೆ ಅದೊಂದು ಚಿರತೆ ರೂಪ, ಒಟ್ಟಾರೆ ರೂಪ ಚಿರತೆ ರೂಪದಲ್ಲಿ ಕಂಡರೂ ಕೂಡ ಕಾಲುಗಳು ಸ್ಪೆಷಲಾಗಿ ಕರಡಿಯಂತೆಯೂ ಅದರ ಬಾಯಿ ಸಿಂಹದಂತೆಯೂ ಇತ್ತು. ಮೂರು ಬಂತು, ಚಿರತೆ, ಕರಡಿ, ಸಿಂಹ ಮತ್ತು ಆ ಎಲ್ಲ ಸೇರಿಕೊಂಡು ಘೋರ ಮೃಗ. ಇದು ಏನು ತೋರಿಸ್ತದೆ, ಹಳೆಯ ಒಡಂಬಡಿಕೆಯಲ್ಲಿ ಇರುವಂಥ ಆ ದಾನಿಯೆಲ್ಲ ಕಂಡಂಥ ಅಥವಾ ದಾನಿಯೆಲ್ಲ ಕಾಲದಲ್ಲಿ ಉಂಟಾದಂಥ ಕನಸುಗಳು ಅಥವಾ ದಾನಿಯೇಲನ ಕಾಲದಲ್ಲಿ ನೆಬೂಕದ್ನೆಚ್ಚರ್ ಚಕ್ರವರ್ತಿಗೆ ಉಂಟಾದಂಥ ಒಂದು ಪ್ರತಿಮೆಯ ಒಂದು ದೊಡ್ಡ ವಿಗ್ರಹದ ಕುರಿತಾಗಿರುವಂಥ ಕನಸು, ಅದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿರುವಂಥ ಒಂದು ಸಂಗತಿ ಈ ಒಂದು ವಿಷಯ. ಅಲ್ಲಿ ನಾವು ನೋಡ್ತೇವೆ, ಆ ಚಿರತೆ ಅನ್ನುವಂಥದ್ದು ಗ್ರೀಕ್ ಸಾಮ್ರಾಜ್ಯವನ್ನು ತೋರಿಸ್ತದೆ. ಚಿರತೆ ಅನ್ನುವಂಥದ್ದು ಗ್ರೀಕ್ ಸಾಮ್ರಾಜ್ಯಕ್ಕೆ ಹೋಲಿಕೆ. ಕರಡಿ ಎಂಬಂಥದ್ದು ಅದು ಮೆಡೋ ಪರ್ಷಿಯನ್ಸ್ ಅಥವಾ ಮೇದ್ಯ ಪಾರಸಿಯ ಸಾಮ್ರಾಜ್ಯ ಅಥವಾ ಪರ್ಷಿಯನ್ ಸಾಮ್ರಾಜ್ಯಕ್ಕೆ ಹೋಲಿಕೆ. ಮತ್ತು ಸಿಂಹ ಅನ್ನುವಂಥದ್ದು ಅದು ಬಾಬಿಲೋನ್ ಸಾಮ್ರಾಜ್ಯಕ್ಕೆ ಅಥವಾ ಬಾಬೆಲ್ ದೇಶಕ್ಕೆ, ಬಾಬ್ ಬಾಬೆಲ್ ಸಾಮ್ರಾಜ್ಯಕ್ಕೆ ನೆಬೂಕದ್ನೆಚ್ಚರನಿಗೆ ಹೋಲಿಕೆ. ಇನ್ನು ಇದೆಲ್ಲ ಸೇರಿರುವಂಥ ಘೋರ ಮೃಗ ಅದು ರೋಮನ್ ಸಾಮ್ರಾಜ್ಯಕ್ಕೆ ಹೋಲಿಕೆ ಎಂಬುದಾಗಿ. ಹಾಗೆ ಕಡೆಯ ಕಾಲದಲ್ಲಿ ಒಂದು ಮೃಗ ಏರಿ ಬರ್ತದೆ. ಅದಕ್ಕೇನಿರ್ತದೆ, ಒಟ್ಟಾರೆ ನೋಡಿದರೆ ಅದು ಚಿರತೆ ಥರ ಗ್ರೀಕ್ ಸಾಮ್ರಾಜ್ಯದ ಹಾಗೆ ಕಾಣಿಸ್ತದೆ. ಇನ್ನೊಂದು ರೀತಿಯಲ್ಲಿ ನಡಿಗೆ ನೋಡಿದರೆ, ನಡತೆ ನೋಡಿದರೆ ಪರ್ಷಿಯನ್ ಸಾಮ್ರಾಜ್ಯದ ಹಾಗೆ ಕಾಣಿಸ್ತದೆ. ಮಾತು ನೋಡಿದರೆ ಬಾಬೆಲ್ ಸಾಮ್ರಾಜ್ಯದ ಹಾಗೆ ಕಾಣಿಸ್ತದೆ. ಎಲ್ಲ ಸೇರಿಕೊಂಡು ಒಂದು ಘೋರ ಮೃಗ. ಇದು ಕಡೆ ಕಾಲದಲ್ಲಿ ಎದ್ದು ಬರ್ತಕ್ಕಂಥ ಒಂದು ಆ್ಯಂಟಿಕ್ರೈಸ್ಟ್, ಕ್ರೈಸ್ತ ವಿರೋಧಿಯ ಕುರಿತಾಗಿ ಇರುವಂಥ ಒಂದು ಚಿತ್ರಣ ಇದರಲ್ಲಿ ನೋಡ್ತೇವೆ. ಅಂದರೆ ಲೋಕಕ್ಕೆಲ್ಲ ಒಬ್ಬ ನಾಯಕ ಬರಬೇಕು, ಲೋಕಕ್ಕೆಲ್ಲ ಒಬ್ಬ ನಾಯಕ ಬರ ಬರಬೇಕು. ಇನ್ನು ಅದರ ಕೆಲವೊಂದು ಸೂಚನೆಗಳು ಈಗಾಗಲೇ ನಮಗೆ ಸಿಗಲಿಕ್ಕೆ ಪ್ರಾರಂಭ ಆಗಿದ್ದಾವೆ. ನೋಡಿ, ಆ ಲೋಕಕ್ಕೆಲ್ಲ ಬರತಕ್ಕಂಥ ನಾಯಕ ಎರಡು ರೀತಿಯ ನಾಯಕರು ಬರ್ತಾರೆ. ಒಂದು ಪೊಲಿಟಿಕಲ್ ಲೀಡರ್, ಇನ್ನೊಬ್ಬ ರಿಲಿಜಿಯಸ್ ಲೀಡರ್. ಒಬ್ಬ ವ್ಯಕ್ತಿ ಲೋಕಕ್ಕೆಲ್ಲ ನಾಯಕನಾಗ್ತಾನೆ, ಅವನು ಪೊಲಿಟಿಕಲ್ ಲೀಡರ್. ಎರಡು, ಅವನಿಗೆ ಸಪೋರ್ಟ್ ಮಾಡುವಂಥ ಒಬ್ಬ ರಿಲಿಜಿಯಸ್ ಲೀಡರ್. ನೋಡಿ, ಇದಕ್ಕೆ ಹದಿಮೂರನೇ ಅಧ್ಯಾಯದಲ್ಲಿ ಇನ್ನು ಮುಂದೆ ಓದುವಂಥ ಸಮಯದಲ್ಲಿ ಹನ್ನೊಂದನೇ ವಾಕ್ಯದಿಂದ ಓದಿಕೊಳ್ಳೋಣ.
ಮತ್ತೊಂದು ಮೃಗವು ಭೂಮಿಯೊಳಗಿಂದ ಬರುವುದನ್ನು ಕಂಡೆನು. ಇದಕ್ಕೆ ಟಗರಿಗಿರುವಂತೆ ಎರಡು ಕೊಂಬುಗಳಿದ್ದವು, ಘಟಸರ್ಪದಂತೆ ಮಾತಾಡಿತು. ಈ ಮೃಗವು ಮೊದಲನೇ ಮೃಗದ ಅಧಿಕಾರವನ್ನೆಲ್ಲ ಅದರ ಸನ್ನಿಧಿಯಲ್ಲೇ ನಡೆಸುತ್ತದೆ. ಇದು ಇದು ಮರಣಕರವಾದ ಗಾಯ ವಾಸಿಯಾಗದ ಮೊದಲನೇ ಮೃಗಕ್ಕೆ ಭೂಲೋಕವೂ ಭೂನಿವಾಸಿಗಳು ನಮಸ್ಕರಿಸುವಂತೆ ಮಾಡುವಂಥದ್ದಾಗಿದೆ. ಇದು ಮಹತ್ತಾದ ಸೂಚಕ ಕಾರ್ಯಗಳನ್ನು ನಡೆಸುತ್ತದೆ. ಜನರ ಮುಂದೆ ಬೆಂಕಿಯು ಆಕಾಶದಿಂದ ಭೂಮಿಗೆ ಇಳಿದು ಬರುವಂತೆಯಾದರೂ ಮಾಡುವುದು. ಆ ಮೊದಲನೇ ಮೃಗದ ಸನ್ನಿಧಿಯಲ್ಲಿ ಮಹತ್ಕಾರ್ಯಗಳನ್ನು ಮಾಡುವ ಅಧಿಕಾರವಿರುವುದರಿಂದ ಭೂನಿವಾಸಿಗಳನ್ನು ಮರಳುಗೊಳಿಸುತ್ತದೆ. ಅವರಿಗೆ ಕತ್ತಿಯಿಂದ ಗಾಯ ಹೊಂದಿ ಸಾಯದೆ ಬದುಕಿದ ಮೃಗದ ಘನಕ್ಕಾಗಿ ವಿಗ್ರಹವನ್ನು ಮಾಡಿಸಿಕೊಳ್ಳಬೇಕೆಂದು ಬೋಧಿಸುತ್ತದೆ. ಇದಲ್ಲದೆ ಆ ಮೃಗದ ವಿಗ್ರಹಕ್ಕೆ ಜೀವ ಕೊಡುವ ಸಾಮರ್ಥ್ಯವೂ ಇದಕ್ಕೆ ದೊರೆಯಿತು. ಆ ಮೃಗದ ವಿಗ್ರಹವು ಮಾತಾಡುವುದು, ತನಗೆ ನಮಸ್ಕರಿಸದವರೆಲ್ಲರಿಗೂ ಮರಣದಂಡನೆ ಆಗುವಂತೆ ಮಾಡುವುದು.
ಇಲ್ಲಿ ನೋಡ್ತೇವೆ, ಈತ ಇಲ್ಲಿ ನೋಡುವಂಥ ವ್ಯಕ್ತಿ ಒಬ್ಬ ರಿಲಿಜಿಯಸ್ ಲೀಡರ್ ಎಂಬುದಾಗಿ ಅಥವಾ ಸುಳ್ಳು ಪ್ರವಾದಿ. ಈ ಮೃಗ ಏನು ಮಾಡ್ತದೆ, ಇದು ಟಗರಿಗಿರುವಂತೆ ಎರಡು ಕೊಂಬುಗಳಿರ್ತವೆ. ಅಂದರೆ ಪರ್ಷಿಯನ್ ಸಾಮ್ರಾಜ್ಯಕ್ಕೆ ಟಗರು ಅಂತ ಕೂಡ ಹೋಲಿಸಿದ್ದಾರೆ, ಗ್ರೀಕ್ ಸಾಮ್ರಾಜ್ಯಕ್ಕೆ ಹೋತ ಎಂಬುದಾಗಿ ಕೂಡ ಹಳೆ ಒಡಂಬಡಿಕೆ ದಾನಿಯೇಲನ ಪ್ರವಾದನೆಯಲ್ಲಿ ಹೋಲಿಕೆ ಉಂಟು. ಈ ಪರ್ಷಿಯನ್ ಸಾಮ್ರಾಜ್ಯಕ್ಕೆ ಎರಡು ಸಾಮ್ರಾಜ್ಯ ಅಥವಾ ಎರಡು ರಾಜವಂಶ ಇತ್ತು, ಮೇದ್ಯ ರಾಜವಂಶ ಮತ್ತು ಪರ್ಷಿಯನ್ ರಾಜವಂಶ. ಹಾಗೆ ಅದಕ್ಕೆ ಎರಡು ಕೊಂಬುಗಳಿದ್ದಾವೆ. ಈ ಎರಡು ಸೇರಿ ಅದೇನು ಮಾಡಿತ್ತು ಅಂತ ಹೇಳಿದರೆ ಬಹಳ ಒಂದು ಪ್ರಬಲ ಸ್ಟ್ರಾಂಗ್ ಸಾಮ್ರಾಜ್ಯವಾಗಿತ್ತು. ಅದಕ್ಕೆ ಎರಡು ಕೊಂಬುಗಳಿದ್ದಾವೆ. ಇನ್ನು ಅದೇನು ಮಾಡ್ತದೆ, ಟಗರು ಇರುವಂತೆ ಟಗರಿ ಇರುವಂತೆ ಎರಡು ಕೊಂಬುಗಳಿದ್ದ ಇದ್ದವು, ಘಟಸರ್ಪದಂತೆ ಮಾತಾಡಿತ್ತು. ನೋಡಿ, ಆ ಎದೆ ತೋಟದಲ್ಲಿ ಘಟಸರ್ಪ ಬಂದು ಅದೇನು ಮಾಡ್ತಾಯಿದೆ, ಹವ್ವಳೊಂದಿಗೆ ಮಾತಾಡಿ ಕೊನೆಗೆ ಹವ್ವಳನ್ನು ಆದಾಮರನ್ನು ವಂಚಿಸಿತು. ಅವನು ದೇವರಿಗೆ ಪ್ರತಿಸ್ಪರ್ಧಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ ಅಥವಾ ಕಾಂಪಿಟೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನ ಕೆಲಸ ದೇವರ ಕಡೆಯಿಂದ ಜನರನ್ನು ತಿರುಗಿಸುವಂಥದ್ದು.
ದೇವರ ಕಡೆಯಿಂದ ಜನರನ್ನು ತಿರುಗಿಸುವಂಥದ್ದು ಅಥವಾ ತನ್ನ ಕಡೆಗೆ ತಿರುಗಿಸುವಂಥದ್ದು, ಮರಳು ಮಾಡುವಂಥದ್ದು, ದೇವರ ಕಡೆಯಿಂದ ದೂರ ಒಯ್ಯುವಂಥದ್ದು. ಈಗ ನೋಡಿ, ಅದು ಏನು ಮಾಡ್ತದೆ? ಈ ಮೃಗವು ಮೊದಲನೇ ಮೃಗದ ಅಧಿಕಾರವನ್ನೆಲ್ಲ ಅದರ ಸನ್ನಿಧಿಯಲ್ಲಿ ನಡೆಸುತ್ತದೆ. ಹಾಗಾದರೆ ಎರಡೂ ಕೂಡ ಒಟ್ಟಿಗೆ ಇರ್ತದೆ. ಮೊದಲನೇ ಮೃಗ ಮತ್ತು ಅದು ಕೊಡುವ ಅಧಿಕಾರವನ್ನು ಅದರ ಮುಂದೆ ಇದು ನಡೆಸುತ್ತದೆ. ಇದು ಮರಣಕರವಾದ ಗಾಯ ಹೊಂದಿದ ಮೊದಲನೇ ಮೃಗಕ್ಕೆ ಭೂಲೋಕವು ಭೂನಿವಾಸಿಗಳು ನಮಸ್ಕರಿಸುವಂಥದ್ದು ನಮಸ್ಕರಿಸುವಂತೆ ಮಾಡುವಂಥದ್ದಾಗಿದೆ. ನೋಡಿ, ಈ ಮೊದಲನೇ ಮೃಗದ ಒಂದು ಪ್ರತಿಮೆಯನ್ನು ಮಾಡಿ ಅಥವಾ ಆ ಮೊದಲನೇ ಮೃಗವನ್ನು ಲೋಕದ ಜನ ಎಲ್ಲ ಆರಾಧನೆ ಮಾಡುವಂತೆ, ನಮಸ್ಕರಿಸುವಂತೆ ಮಾಡುವಂಥದ್ದಾಗಿದೆ. ಹಾಗಾದರೆ ಆ ಮೊದಲನೇ ಮೃಗ ಕ್ರಿಸ್ತನಿಗೆ ಕಾಂಪಿಟೇಟರ್ ಅಥವಾ ಕ್ರಿಸ್ತನ ವಿರೋಧಿ, ಕ್ರಿಸ್ತ ವಿರೋಧಿ ಎಂಬುದಾಗಿ ಅದಕ್ಕೆ ಅಲ್ಲಿ ಶೀರ್ಷಿಕೆ ಕೂಡ ಕೊಟ್ಟಿದ್ದಾರೆ. ಈಗ ಇವನು ಆ ಕ್ರಿಸ್ತ ವಿರೋಧಿಗೆ ಒಬ್ಬ ಪ್ರವಾದಿ, ಕ್ರಿಸ್ತನ ಕಡೆಯಿಂದ ತಪ್ಪಿಸುವಂಥದ್ದು, ದೇವರ ಕಡೆಯಿಂದ ತಪ್ಪಿಸುವಂಥದ್ದು, ದೇವರ ವಿರೋಧಿಯಾಗಿ ಲೋಕಕ್ಕೆ ಬಂದಂಥ ಅವನಿಗೆ ಆರಾಧನೆ ಮಾಡುವ ಹಾಗೆ, ನಮಸ್ಕಾರ ಮಾಡುವ ಹಾಗೆ ಜನರಿಗೆ ಪ್ರಚೋದನೆ ಕೊಡುವಾತನಾಗಿದ್ದಾನೆ. ಮತ್ತು ಆ ಮೃಗ ಗಾಯಗೊಂಡಿತ್ತು, ಆ ಮೃಗ ಗಾಯಗೊಂಡು ಸಾಯಲಿಲ್ಲ, ಈಗ ಬದುಕಿ ಉಳಿದಿರುವುದರಿಂದ ಇವನು Messiah ಅಥವಾ ಮಷಿಯ, ಇವನೇ ಲೋಕರಕ್ಷಕನು, ಇವನೇ ಉದ್ಧಾರಕನು, ಇವನನ್ನು ಸಾಯಿಸಲಿಕ್ಕೆ ಆಗುವುದಿಲ್ಲ, ಇವನಿಗೆ ಹಾಳು ಮಾಡಲಿಕ್ಕೆ ಆಗುವುದಿಲ್ಲ, ಇವನು ತುಂಬ ಕಷ್ಟ ಅನುಭವಿಸಿ ಬಂದಿದ್ದಾನೆ. ಅಂದರೆ ಅವನಲ್ಲಿ ಒಂದು ಮೆಸಿಯಾನಿಕ್ ಟ್ರೆಂಡನ್ನು ಉಂಟು ಮಾಡುವಂಥದ್ದು. ಈಗ ಇವನನ್ನು ನೀವೆಲ್ಲ ನಮಸ್ಕಾರ ಮಾಡಬೇಕು. ಮತ್ತು ನೋಡಿ, ಅದೇನು ಮಾಡ್ತದೆ, ಇದು ಮಹತ್ತಾದ ಸೂಚಕ ಕಾರ್ಯಗಳನ್ನು ನಡೆಸುತ್ತದೆ. ಈಗ ನಾವು ಇದರ ಕ್ರಿಸ್ತ ವಿರೋಧಿ ಎಂಬಂಥ ಇದರಲ್ಲಿ ಡಿಟೇಲ್ ಆಗಿ ನಾವು ಇದನ್ನು ಬೇರೆ ರೀತಿಯಲ್ಲಿ ನಾವು ತೆಗಿತೇವೆ. ಆದರೆ ಜಾಗತಿಕ ನಾಯಕರುಗಳ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಆದರೆ ಅದಕ್ಕೆ ಅಡಿಪಾಯವಾಗಿ ಇದು ಮಹತ್ ಕಾರ್ಯಗಳನ್ನು ನಡೆಸುತ್ತದೆ. ಜನರ ಮುಂದೆ ಬೆಂಕಿಯು ಆಕಾಶದಿಂದ ಭೂಮಿಗೆ ಇಳಿದು ಬರುವಂತೆಯಾದರೂ ಮಾಡುವುದು. ನೋಡಿ, ಮೊದಲನೇ ಮೃಗದ ಸನ್ನಿಧಿಯಲ್ಲಿ ಮಹತ್ ಕಾರ್ಯಗಳನ್ನು ನಡೆಸುವ ಅಧಿಕಾರವಿರುವುದರಿಂದ ಭೂ ನಿವಾಸಿಗಳನ್ನು ಮರಳುಗೊಳಿಸುತ್ತದೆ. ನೋಡಿ, ಈಗ ಕತ್ತಿಯಿಂದ ಗಾಯ ಹೊಂದಿ ಸಾಯದೆ ಬದುಕಿದ ಮೃಗದ ಘನಕ್ಕಾಗಿ ವಿಗ್ರಹವನ್ನು ಮಾಡಿಸಿಕೊಳ್ಳಬೇಕೆಂದು ಬೋಧಿಸುತ್ತದೆ. ಆ ಮೃಗದ ವಿಗ್ರಹಕ್ಕೆ ಜೀವ ಕೊಡುವ ಸಾಮರ್ಥ್ಯವು ಇದಕ್ಕೆ ದೊರೆಯಿತು. ಆ ಮೃಗದ ವಿಗ್ರಹವು ಮಾತಾಡುವುದು, ತನಗೆ ನಮಸ್ಕರಿಸದವರೆಲ್ಲರಿಗೂ ಮರಣದಂಡನೆ ಆಗುವಂತೆ ಮಾಡುವುದು. ಅನೇಕ ಅದ್ಭುತಗಳನ್ನು ಮಾಡ್ತದೆ. ಮಾತ್ರವಲ್ಲ, ಆ ಮೊದಲನೇ ಮೃಗದ ಒಂದು ವಿಗ್ರಹ ಮಾಡಿ ಅದಕ್ಕೆ ಜೀವ ಕೊಟ್ಟು ಅದು ಮಾತಾಡುವ ಹಾಗೆ ಕೂಡ ಅದ್ಭುತ ಮಾಡ್ತದೆ. ಒಟ್ಟಿನಲ್ಲಿ ನಾವು ನೋಡುವಂಥ ವಿಚಾರ, ಜಾಗತಿಕ ನಾಯಕರುಗಳಾಗಿ ಇಬ್ಬರು ಕೊನೆಯ ಕಾಲದಲ್ಲಿ ಪ್ರತ್ಯಕ್ಷರಾಗ್ತಾರೆ. ಒಬ್ಬನು ಸುಳ್ಳು ಕ್ರಿಸ್ತ ಅಥವಾ ಕ್ರಿಸ್ತ ವಿರೋಧಿ, ಇನ್ನೊಬ್ಬನು ಸುಳ್ಳು ಪ್ರವಾದಿ. ಸುಳ್ಳು ಕ್ರಿಸ್ತ ಮತ್ತು ಸುಳ್ಳು ಪ್ರವಾದಿ.
ಸರಿ,
ಇವರ ಬಗ್ಗೆ ನಾವು ಆ ಒಂದು ಡಿಟೇಲ್ ಆ್ಯಂಗಲಲ್ಲಿ ನಾವು ಬೇರೆ ಸಂಚಿಕೆಯಲ್ಲಿ ತೆಗಿತೇವೆ.
ಸಂಚಿಕೆ
ಆದರೆ ಇದು ಏನು ತೋರಿಸ್ತದೆ, ಆ ಒಂದು ಕಾಲಮಾನಕ್ಕೆ ಈ ಕಾಲ ಹೋಗ್ತಾ ಇದೆ ಎಂಬುದು ಪ್ರಿಪರೇಷನ್.
ಅಂದರೆ ಅದಕ್ಕೆ ಪ್ರಿಪರೇಷನ್ ಆಗ್ತದೆ.
ಈಗ ನೋಡಿ, ನಾವು ನೆಬೂಕದ್ನೆಚ್ಚರನ ಬಗ್ಗೆ ಮಾತಾಡಿದ್ದೆವು. ಆನಂತರ ಡೇರಿಯಸ್, ಅಹೇಶ್ವೇರೋಷ್, ಯಾರ್ಯಾರೋ ಪ್ರಸಿದ್ಧರು ಬಂದರು. ಅವರ ನಂತರ ಅವರಿಗಿಂತ ಪ್ರಸಿದ್ಧನಾದಂಥ ಅಲೆಕ್ಸಾಂಡರ್ ಚಕ್ರವರ್ತಿ ಬಂದ. ಆನಂತರ ಸೀಸರ್ ಅಥವಾ ಜೂಲಿಯಸ್ ಸೀಸರ್, ಆಗಸ್ಟಸ್ ಸೀಸರ್, ಹಾಗೆ ಅನೇಕರು ಬಂದರು. ನಂತರ ಅನೇಕ ಶತಮಾನಗಳ ಕಾಲ ಜಾಗತಿಕ ನಾಯಕರುಗಳು ಇರಲಿಲ್ಲ, ಜಾಗತಿಕ ನಾಯಕರುಗಳು ಇರಲಿಲ್ಲ. ಆನಂತರ ಮತ್ತೆ ಈ ಕೊನೆ ಕಾಲದಲ್ಲಿ ಅನೇಕರು ಜಾಗತಿಕ ನಾಯಕರಾಗಲಿಕ್ಕೆ ಪ್ರಯತ್ನ ಮಾಡಿದರು. ಕೆಲವರು ಬೇರೆ ಬೇರೆ ಹೆಸರಲ್ಲಿ ಪ್ರಸಿದ್ಧರಾದರೂ ಹೊರತು ಜಾಗತಿಕ ನಾಯಕರಾಗಲಿಲ್ಲ. ತುಂಬ ಜನ ಆಸೆ ಪಟ್ಟಿದ್ದಾರೆ. ಅದರಲ್ಲಿ ನೆಪೋಲಿಯನ್ ಬೋನಾಪಾರ್ಟ್, ಇನ್ನು ಅಡಾಲ್ಫ್ ಹಿಟ್ಲರ್, ಮುಸೊಲಿನಿ, ಇವರೆಲ್ಲ ಜಾಗತಿಕ ನಾಯಕರಾಗಬೇಕು ಅಂತ ಇಷ್ಟಪಟ್ಟಂಥವ್ರು. ಜಾಗತಿಕ ನಾಯಕರಾಗಲಿಲ್ಲ. ಜಾಗತಿಕ ಮಟ್ಟದಲ್ಲಿ ಬಹಳಷ್ಟು ಪ್ರಸಿದ್ಧಿ ಅಥವಾ ಕುಪ್ರಸಿದ್ಧಿಯನ್ನು ಹೊಂದಿಕೊಂಡರು. ಈಗ ಏನಾಗ್ತಾ ಇದೆ, ಜಾಗತಿಕ ನಾಯಕತ್ವಕ್ಕಾಗಿ ಒಂದು ರೀತಿಯಲ್ಲಿ ಒಂದು ಶೀತಲ ಸಮರ ನಡೀತಾ ಇದೆ, ಕೋಲ್ಡ್ ವಾರ್. ಈ ಒಂದು ಕಡೆಯ ಕಾಲ ಜಾಗತಿಕ ನಾಯಕತ್ವ ನನಗೆ ಸಿಗಬೇಕು, ನನಗೆ ಸಿಗಬೇಕು, ನಾನಾಗಬೇಕು ಜಾಗತಿಕ ನಾಯಕ, ನಮ್ಮ ದೇಶ ಜಾಗತಿಕ ನಾಯಕ ಸ್ಥಾನಕ್ಕೆ ಬರಬೇಕು, ನನ್ನ ದೇಶದ ಲೀಡರ್ ಜಾಗತಿಕ ನಾಯಕನಾಗಬೇಕು ಅಂತ ಬಹಳಷ್ಟು ದೇಶವು ಬಯಸುವಂಥ ಕಾಲ. ನೋಡಿ, ಇವರು ಮಾತಿನಿಂದ, ಮಾತುಗಾರಿಕೆಯಿಂದ ಅನೇಕರನ್ನ ಮರಳು ಮಾಡಿ ಜಾಗತಿಕ ನಾಯಕ ನಾಯಕರಾಗಲಿಕ್ಕೆ ಪ್ರಯತ್ನ ಮಾಡುವಂಥ, ಹೋರಾಟ ಮಾಡುವಂಥ ಒಂದು ಕಾಲ. ನೋಡಿ, ಇದು ಛಾಯೆ, ಒರಿಜಿನಲ್ ಇನ್ನೂ ಬಂದಿಲ್ಲ. ನೋಡಿ, ಇವತ್ತು ಪೊಲಿಟಿಕಲ್ ಫೀಲ್ಡಲ್ಲಿ ಅನೇಕ ಜಾಗತಿಕ ನಾಯಕರುಗಳಿದ್ದಾರೆ, ರಿಲಿಜಿಯಸ್ ಫೀಲ್ಡಲ್ಲಿ ಅನೇಕ ಜಾಗತಿಕ ನಾಯಕರುಗಳಿದ್ದಾರೆ, ಇನ್ನು ಟೆಕ್ ವರ್ಲ್ಡಲ್ಲಿ, ಟೆಕ್ನಾಲಜಿ ವರ್ಲ್ಡಲ್ಲಿ ಅನೇಕ ಜಾಗತಿಕ ನಾಯಕರುಗಳಿದ್ದಾರೆ, ಸುಪರಿಚಿತರು, ಬಹಳಷ್ಟು ಎಲ್ಲರಿಗೆ ಗೊತ್ತಿರುವಂಥ ಪರಿಚಯವುಳ್ಳಂಥ ನಾಯಕರುಗಳು. ಅಂದರೆ ಟೆಕ್ನಾಲಜಿ ಫೀಲ್ಡಲ್ಲಿ, ಪೊಲಿಟಿಕಲ್ ಫೀಲ್ಡಲ್ಲಿ ಅನೇಕರಿದ್ದಾರೆ. ಈಗ ಇದರಲ್ಲಿ ಒಬ್ಬರಿಗಿಂತ ಒಬ್ಬರು ನಾ ಮುಂದೆ, ತಾ ಮುಂದೆ, ನಾನು ಲೀಡರ್ ಆಗಬೇಕು, ನಾನು ಲೀಡರ್ ಆಗಬೇಕು ಅನ್ನುವಂಥ ಒಂದು ಮನೋಭಾವನೆ ಅಥವಾ ಒಂದು ಒಂದು ರೀತಿಯ ಆಕಾಂಕ್ಷೆ ಪ್ರತಿಯೊಂದರಲ್ಲಿ ಪ್ರತಿಯೊಬ್ಬರಲ್ಲಿ ಇದೆ ಎಂಬುದನ್ನು ನೋಡ್ತೇವೆ. ಅಂದರೆ ಒಂದು ರೀತಿಯಲ್ಲಿ ಟ್ರೆಂಡಿಂಗನ್ನು ಮಾಡುವಂಥದ್ದು.
ನಾನು ಲೀಡರ್ ಆಗಬೇಕು, ನಾನು ಲೀಡರ್ ಆಗಬೇಕು. ಅಥವಾ ಲೋಕ ಕೂಡ ಒಬ್ಬ ಲೀಡರ್ನನ್ನು ಹುಡುಕ್ತಾ ಇದೆ, ಒಂದು ಸಮರ್ಥ ಲೀಡರನ್ನು ಹುಡುಕ್ತಾ ಇದೆ. ನೋಡಿ, ಕೆಲವೊಬ್ಬರ ಮಾತುಗಾರಿಕೆ ಈಗ ನಾವು ನೋಡ್ತೇವೆ. ಆ ಸೀಸರ್ನ ಕಾಲದಲ್ಲಿ, ಜೂಲಿಯಸ್ ಸೀಸರ್ನನ್ನು ಕೊಲೆ ಮಾಡಿದ ಕಾಲದಲ್ಲಿ ಅವನನ್ನು ಕೊಲೆ ಮಾಡಿದವರನ್ನು ದೂಷಿಸಬಾರದು. ಆದರೆ ಅದನ್ನು ಹೇಗೆ ಕೈಗೆ ಎತ್ತಿಕೊಂಡು ಆ ಕೊಲೆ ಮಾಡಿದವರನ್ನು ನಿಧಾನ ಹೊರದಬ್ಬಬೇಕು. ಅಲ್ಲಿ ನೋಡ್ತೇವೆ, ಬಹಳ ತಂತ್ರಗಾರಿಕೆಯಿಂದ ಮಾರ್ಕ್ ಆ್ಯಂಟನಿ ಇಂಥದವು ಮುಂತಾದವರು, ನಂತರ ಬಂದು ಆಗಸ್ಟಸ್ ಸೀಸರ್ ಇವರೆಲ್ಲ ಕೆಲಸ ಮಾಡಿದರು ಎಂಬುದಾಗಿ. ಮಾತಿನಿಂದಲೇ ಅವರು ಏನು ಮಾಡಿದರು, ರಾಜ್ಯವನ್ನು ವಶಪಡಿಸಿಕೊಂಡ್ಬಿಟ್ರು. ಒಂದು ಮಾತಿನ ನೈಪುಣ್ಯತೆ. ನಾವು ಇವತ್ತು ನೋಡ್ತೇವೆ ಪ್ರಜಾಪ್ರಭುತ್ವದ ಕಾಲ, ಎಲ್ಲ ಮಾತಿನ ನೈಪುಣ್ಯತೆ, ಮಾತುಗಾರಿಕೆ, ಮಾತಿನಲ್ಲಿಯ ಆ ಒಂದು ಸಾಮರ್ಥ್ಯ, ಚತುರವಾದಂಥ ಅಥವಾ ಆ ಸಾಮರ್ಥ್ಯ ಏನು ಮಾಡ್ತದೆ, ಅನೇಕರ ಓಟನ್ನು ಪಡೆದುಕೊಳ್ಳಲಿಕ್ಕೆ ಇವತ್ತು ಕೆಲಸ ಮಾಡ್ತಾಯಿದೆ. ಅಂದರೆ ಮಾತುಗಾರಿಕೆ, ತಂತ್ರಗಾರಿಕೆಯಿಂದ ಜನರನ್ನು ಮರಳು ಮಾಡುವಂಥದ್ದು. ನೋಡಿ, ಇದು ಜಾಗತಿಕ ನಾಯಕರ ಒಂದು ಲಕ್ಷಣ. ಜನರಿಗೆ ಏನನ್ನಿಸ್ತದೆ, ಒಳಗೆ ನಡೀತಾ ಇರ್ ಇರ್ತದೆ ಅದು ಗೊತ್ತಾಗಲ್ಲ, ಹೊರಗಿನ ಇವರ ಮಾತಿನ ಶೈಲಿಯಲ್ಲಿ ಜನ ಬಿದ್ದು ಹೋಗ್ಬಿಡ್ತಾರೆ. ಜನರಿಗೆ ಅದೇ ಬೇಕು. ಇನ್ನು ಎಲ್ಲ ದೇಶಗಳಲ್ಲಿ ಹೀಗೆ ಎದ್ದೇಳ್ತಾ ಇದ್ದಾರೆ. ಆದರೆ ಇನ್ನು ಕೊನೆಗೆ ಏನಾಗ್ತದೆ, ಇದು ಚೇಂಜ್ ಆಗ್ತದೆ. ಅನೇಕ ದೇಶಗಳು ಒಬ್ಬನನ್ನೇ ಆರಿಸಿಕೊಳ್ಳುವಂಥ ಕಾಲ ಬರ್ತದೆ. ಅನೇಕ ದೇಶಗಳು ಈಗಾಗಲೇ ನಾವು ನೋಡ್ತೇವೆ, ಲೋಕದಲ್ಲಿ ಎಷ್ಟೊಂದು ಯೂನಿಯನ್ಗಳಿದ್ದಾವೆ. ಇದರ ಬಗ್ಗೆ ಕೂಡ ನಾವು ಬೇರೆ ಎಪಿಸೋಡಲ್ಲಿ ಡೀಟೇಲ್ ಮಾತಾಡ್ತೇವೆ. ಆದರೂ ಕೂಡ ಯುರೋಪಿಯನ್ ಯೂನಿಯನ್, ಲ್ಯಾಟಿನ್ ಅಮೆರಿಕದ ಯೂನಿಯನ್, ಅಮೆರಿಕನ್ ದೇಶಗಳ union, oil producing and exporting countries ಅಥವಾ OPEC union, Islamic countries union, ಅಥವಾ ಇನ್ನು ನಾವು ನೋಡ್ತೇವೆ ಸಾರ್ಕ್ ಯೂನಿಯನ್ ಇದೆ, ಬ್ರಿಕ್ಸ್ ದೇಶಗಳು ಅಂತ ಅದರದ್ದೊಂದು ಯೂನಿಯನ್ ಇದೆ, ಜಿ ಸೆವೆನ್, ಜಿ ಟ್ವೆಂಟಿ ಈ ರೀತಿ ಯೂನಿಯನ್ಗಳಿದ್ದಾವೆ ಇದ್ದಾವೆ. ನೋಡಿ, ಏಷಿಯಾ ಓಷಿಯಾನಿಕ್ ಯೂನಿಯನ್ ಅಂತ ಇದೆ. ನೋಡಿ, ಇವರೆಲ್ಲ ಇಲ್ಲೆಲ್ಲ ಕೆಲವರು ಸಮರ್ಥ ಸಮರ್ಥರಾದಂಥ ವ್ಯಕ್ತಿಗಳು ಎದ್ದೇಳ್ತಾ ಇದ್ದಾರೆ, ಮಾತುಗಾರಿಕೆಯಲ್ಲಿ ನಿಪುಣರಾಗಿರುವಂಥವ್ರು ಎದ್ದೇಳ್ತಾ ಇದ್ದಾರೆ. ನೋಡಿ, ಈ ನಾಯಕರುಗಳು ಹೇಗೆ ಎದ್ದೇಳ್ತಾರೆ, ಕೆಲವೊಮ್ಮೆ ಈ ಯೂನಿಯನಲ್ಲಿ ಸ್ಟ್ರಾಂಗ್ ಆಗ್ತಾರೆ. ನೋಡಿ, ಯುರೋಪಿಯನ್ ಯೂನಿಯನಿಗೆ ಪ್ರೆಸಿಡೆಂಟು ಹಾಗೆ ಹೀಗೆಲ್ಲ ಇದ್ದಾರೆ, ಆದರೂ ಕೂಡ ಅವರೇನು ಈಗ ಸಮರ್ಥರಿಲ್ಲ. ಆದರೆ ಇನ್ನೊಂದು ಸಮಯ ಬರ್ತದೆ, ಬಹಳ ಸಮರ್ಥರಾದಂಥವರು ಎದ್ದೇಳ್ತಾರೆ. ಎದ್ದು ಆ ದೇಶಗಳ ಎಲ್ಲ ಅಧಿಕಾರ ಪೂರ್ತಿ ತಮ್ಮ ಕೈಗೆ ಬರುವ ಹಾಗೆ ಮಾತಾಡಿ ಅಧಿಕಾರವನ್ನು ತಮ್ಮ ಕೈಗೆ ತೆಗೆದುಕೊಳ್ಳುವವರು ಇದ್ದಾರೆ. ಅವರ ಮಾತಿನ ಮುಂದೆ ದೇಶದ ನಾಯಕರುಗಳು ಪ್ರಭೆ ಏನಾಗ್ತದೆ, ಮಂಕಾಗಿ ಬಿಡ್ತದೆ. ಜನ ಕೂಡ ಹೇಳ್ತಾರೆ, ನೀವು ಉಪಯೋಗ ಇಲ್ಲ, ಅವರ ಕೈಗೆ ಕೊಟ್ಬಿಡಿ ಅಧಿಕಾರ.
ಅವರ ಕೈಗೆ ಅಧಿಕಾರ ಕೊಟ್ಬಿಡಿ, ಅವ್ರು ಚೆಂದ ನಡೆಸ್ತಾರೆ, ಇನ್ನು ನೀವೆಲ್ಲ ಬೇಡ, ನಮ್ಮ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿ ನಮಗೆ ಬೇಡ, ಈ ನಮ್ಮ ಯೂನಿಯನ್ ದೇಶಗಳ ಏನು ಲೀಡರ್ ಇದ್ದಾರೆ ಅವರ ಕೈಗೆ ಕೊಟ್ಬಿಡುವ, ನೀವು ನಮಗೆ ರಾಜರು ಬೇಡ, ರಾಣಿಗಳು ಬೇಡ. ಈಗಲೂ ಇದ್ದಾರೆ ಅನೇಕ ದೇಶಗಳಲ್ಲಿ ರಾಜ ರಾಣಿಯರೆಲ್ಲ ಇದ್ದಾರೆ. ಕೆಲವು ದೇಶಗಳಲ್ಲಿ ರಾಜರಾಣಿಯರ ಪ್ರತಿನಿಧಿಗಳು ಆಳ್ತಾ ಇದ್ದಾರೆ. ನೋಡಿ, ಇಂಗ್ಲೆಂಡಿಗೆ ರಾಜ ಇದ್ದಾನೆ. ಆ ರಾಜ ಇಂಗ್ಲೆಂಡಿಗೆ ಮಾತ್ರ ಅಲ್ಲ, ಬ್ರಿಟಿಷ್ ಕಾಮನ್ವೆಲ್ತಿಗೆ ಕೂಡ ಅವರು ರಾಜನೇ. ಮುಂಚೆ ರಾಣಿ ಇದ್ದರು. ಈಗ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಇನ್ನು ಅನೇಕ ದೇಶಗಳಿಗೆ ಆ್ಯಕ್ಚುಲಿ ರಾಜ ಚಾರ್ಲ್ಸ್ ರಾಜನೇ. ಈಗ ಅವರು ಅಲ್ಲಿ ಹೋಗಿ ಆಡಳಿತ ಮಾಡಲಿಕ್ಕೆ ಆಗದೇ ಇರುವುದರಿಂದ ಅವರ ಪ್ರತಿನಿಧಿ ಒಬ್ಬ ಗವರ್ನರ್ ಜನರಲ್ ಇರ್ತಾರೆ. ಈಗ ನೋಡಿ, ಕೆನಡಾ ದೇಶಕ್ಕೆ ಕೂಡ ರಾಜ ಚಾರ್ಲ್ಸ್ ರಾಜನೇ, ಅವರ ಪ್ರತಿನಿಧಿ ಅದನ್ನು ಆಳ್ತಾರೆ. ಆದರೆ ಅವರೊಂದು ರಬ್ಬರ್ ಸ್ಟ್ಯಾಂಪ್ ಇದ್ದ ಹಾಗೆ ನಮ್ಮ ದೇಶದಲ್ಲಿ ರಾಷ್ಟ್ರಪತಿಯಾಗಿ ಅವರಿಗೆ ಏನು ಬಹಳಷ್ಟು ಅಧಿಕಾರಗಳು ಏನು ಇರಲ್ಲ. ಇವರು ಪ್ರಧಾನಮಂತ್ರಿ, ಸಚಿವ ಸಂಪುಟ, ಪಾರ್ಲಿಮೆಂಟ್ ಏನು ನಿರ್ಧಾರ ತೆಗೆದುಕೊಳ್ತದೆ ಅದಕ್ಕೆ ಹೌದಾದರೂ ಅಲ್ಲವಾದರೂ ಕೂಡ ಅದಕ್ಕೆ ಸೈನ್ ಮಾಡೋದೊಂದೇ ಅವರಿಗೆ ಕೆಲಸ. ಹಾಗೆ ರಾಜನ ಪ್ರತಿನಿಧಿ ಆಳ್ತಾ ಇರ್ತಾರೆ. ಆ ದೇಶಗಳಲ್ಲಿ ಪ್ರಧಾನಮಂತ್ರಿ ಇರ್ತಾರೆ. ನೋಡಿ, ಕೆನಡಾ ದೇಶಕ್ಕೆ ಪ್ರಧಾನಮಂತ್ರಿ ಇದ್ದಾರೆ, ಇನ್ನು ಆಸ್ಟ್ರೇಲಿಯಾ ದೇಶಕ್ಕೆ, ನ್ಯೂಜಿಲೆಂಡಿಗೆ ಪ್ರಧಾನಮಂತ್ರಿ ಇದ್ದಾರೆ. ಹೀಗೆ ಅನೇಕ ದೇಶಗಳು ಕಾನ್ಮ ಕಾಮನ್ವೆಲ್ತ್ ದೇಶಗಳು, ಈ ದೇಶಗಳಲ್ಲಿ ರಾಜನ ಪ್ರತಿನಿಧಿ ಇದ್ದಾರೆ. ಆದರೆ ಒಂದು ಕಾಲ ಬರ್ತದೆ, ಅವರೆಲ್ಲ ಹೇಳ್ತಾರೆ ನಮಗೆ ರಾಜನೂ ಬೇಡ, ರಾಜನ ಪ್ರತಿನಿಧಿಯೂ ಬೇಡ, ನಮಗೆ ಆ ದೇಶದಲ್ಲಿ ಬೇರೊಂದು ದೇಶದಲ್ಲಿ ಅಥವಾ ನಮ್ಮ ಯೂನಿಯನ್ನಲ್ಲಿ ಒಬ್ಬ ಸಮರ್ಥ ಲೀಡರ್ ಇದ್ದಾರೆ, ಅವರ ಕೈಗೆ ನಾವು ಅಧಿಕಾರ ಕೊಟ್ಬಿಡುವ, ನಿಮಗೆ ಯಾರಿಗೆ ದೇಶ ಆಳಲಿಕ್ಕೆ ಬರಲ್ಲ, ನಿಮಗೆ ಯಾರಿಗೆ ದೇಶ ಆಳುವಂಥ ಸಾಮರ್ಥ್ಯವೂ ಇಲ್ಲ, ಯೋಗ್ಯತೆಯೂ ಇಲ್ಲ, ಅಥವಾ ದೇಶದ ಫೈನಾನ್ಸ್ ಪ್ರಾಬ್ಲಮನ್ನು ಪ್ರಾಬ್ ಸಾಲ್ವ್ ಮಾಡಲಿಕ್ಕೆ ನಿಮಗೆ ಬರಲ್ಲ, ದೇಶದ ಸಮಸ್ಯೆಗಳನ್ನು ಸಾಲ್ವ್ ಮಾಡಲಿಕ್ಕೆ ನಿಮಗೆ ಬರಲ್ಲ, ನಾವು ಇವರಿಗೆ ಅಧಿಕಾರ ಕೊಟ್ಬಿಡೋಣ, ಅವರಿಗೆ ಅಧಿಕಾರ ಕೊಟ್ಬಿಡೋಣ. ನೋಡಿ, ಇದನ್ನು ಲಕ್ಷ್ಯ ಇಟ್ಟುಕೊಂಡೇ ಲೋಕದಲ್ಲಿ ಬಹಳ ಜನ ಇವತ್ತು ಕಾರ್ಯಪ್ರವೃತ್ತರಾಗಿದ್ದಾರೆ. ನಾನು ವರ್ಲ್ಡ್ ಲೀಡರ್ ಆಗಬೇಕು, ಭಾಳ ಜನ ಇದ್ದಾರೆ, ತುಂಬ ಜನ ಇದನ್ನೇ ಲಕ್ಷ್ಯ ಇಟ್ಟುಕೊಂಡು. ಯಾಕಂದರೆ ಇದು ಇವರ ದೃಷ್ಟಿಯಲ್ಲಿ ಏನು ಆ ಒಂದು ಲಕ್ಷ್ಯ ಗುರಿ ಸಾಧನೆಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದು ಸಫಲ ಆದರೂ ಆಗದಿದ್ದರೂ ಕೊನೆಗೆ ಒಬ್ಬ ಸೆಂಟ್ರಿಗೆ ಬರ್ತಾನೆ ಅವನು ಮತ್ತು ಅವನಿಗೆ ಅವನಿಗಾಗಿ ಮಾತಾಡುವ ಇನ್ನೊಬ್ಬನು, ಒಬ್ಬ ಆ್ಯಂಟಿ ಕ್ರೈಸ್ಟ್, ಒಬ್ಬ ಸುಳ್ಳು ಪ್ರವಾದಿ. ನೋಡಿ, ಆ ಒಂದು ಡೈರೆಕ್ಷನಿಗೆ ಲೋಕ ಸಾಗ್ತಾ ಇದೆ. ಹಿಟ್ಲರ್ ಅದನ್ನು ಯುದ್ಧ ಮಾಡಿ ಜಯಿಸೋಣ ಅಂತ ವಿಚಾರ ಮಾಡಿದ್ದ, ಇಡೀ ಲೋಕವನ್ನೆಲ್ಲ ನಾನು ವಶಪಡಿಸಿಕೊಳ್ತೇನೆ. ನೋಡಿ, ಸ್ಟಾಲಿನಿಗೆ ಕೂಡ ಅದೇ ಆಸೆ ಇತ್ತು, ಆದರೆ ಅವನಿಗೆ ಆಗಲಿಲ್ಲ. ಹಿಟ್ಲರ್ ಇದನ್ನು ಹೇಗೂ ನೆರವೇರಿಸಬೇಕು ಅಂತ ವಿಚಾರ ಮಾಡಿದ್ದ. ಅವನು ಯುರೋಪಿನ ಬಹುತೇಕ ಭಾಗಗಳನ್ನು ವಶಪಡಿಸಿಕೊಂಡಿದ್ದ ಕೂಡ.
ಹಾಗೆ ಅವನ ಒಂದು ಓಟ ಇನ್ನಷ್ಟು ದಿನ ಮುಂದುವರೆದಿದ್ದರೆ ಅವನು ಲೋಕದ ಒಳ್ಳೆಯ ಅಂಶ ಹಿಡ್ಕೊಂಡು ಬಿಡ್ತಿದ್ದ, ವಶಕ್ಕೆ ತೆಗೆದುಕೊಂಡು ಬಿಡ್ತಿದ್ದ. ಆದರೆ ಇನ್ನೂ ಅವನಿಗೆ ಇನ್ನೂ ಆ ಒಂದು ವರ್ಲ್ಡ್ ಲೀಡರ್ ಎದ್ದೇಳತಕ್ಕಂಥ ಸಮಯ ಬಂದಿರಲಿಲ್ಲ. ಈಗಲೂ ಆ ಟ್ರೆಂಡಿಂಗ್, ಆ ಒಂದು ಟ್ರೆಂಡ್, ಆ ಒಂದು ಟ್ರೆಂಡಿಂಗ್ ಈಗಲೂ ಕೂಡ ಇದೆ. ಆದರೆ ಅತಿ ಶೀಘ್ರದಲ್ಲಿ ಇದು ಕೊನೆಗೊಳ್ಳುತ್ತದೆ. ಈ ಅನೇಕ ಜಾಗತಿಕ ನಾಯಕರುಗಳು, ಅದು ರಿಲಿಜಿಯಸ್ ಫೀಲ್ಡಿನ ಲೀಡರ್ಸ್ ಇರ್ಬೋದು ಅಥವಾ ಏನು ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು. ಇನ್ನು ಕೆಲವೊಬ್ಬರು ಕೆಲವು ದೇಶಗಳಲ್ಲಿ ಕೆಲವೊಂದು ಸ್ಥಳಗಳಲ್ಲಿ ರಿಲಿಜಿಯಸ್ ಲೀಡರ್ಸ್ಗಳೇ ಏನಾಗಿದ್ದಾರೆ, ಪೊಲಿಟಿಕಲ್ ಲೀಡರ್ಸ್ ಕೂಡ ಆಗ್ತಾ ಇದ್ದಾರೆ. ಅದು ನಮ್ಮ ದೇಶದಲ್ಲಿ ಕೂಡ, ಇನ್ನು ಹೊರದೇಶಗಳಲ್ಲಿ ಕೂಡ ರಿಲಿಜಿಯಸ್ ಲೀಡರ್ಸ್ ಅಥವಾ ತುಂಬ ದೇಶಗಳಲ್ಲಿ ನೋಡಿ ನಾವು ನೋಡ್ತೇವೆ, ಇರಾನ್ ದೇಶದಲ್ಲಿ ರಿಲಿಜಿಯಸ್ ಲೀಡರ್ಸ್ ಏನಾಗಿದ್ದಾರೆ, ಪೊಲಿಟಿಕಲ್ ಲೀಡರ್ಸ್ ಆಗಿದ್ದಾರೆ. ಅಂದರೆ ಇದು ಭಾಳ ಸ್ಟ್ರಾಂಗ್ ಆಗಿ ಮುಂದೆ ಹೋಗ್ತದೆ. ಮುಂದೆ ಹೋಗಿ ಆ ಸ್ ನಿರ್ದಿಷ್ಟವಾದಂತಹ ಸಮಯಕ್ಕೆ ಬರುವಾಗ ಒಬ್ಬ ಸ್ಟ್ರಾಂಗ್ ಆದಂಥ ಒಬ್ಬ ಮನುಷ್ಯ ಬರ್ತಾನೆ. ಅವನು ಹೇಗಿರ್ತಾನೆ ನಾವು ಅದನ್ನು ನೋಡಿದ್ದೇವೆ. ಅವನು ಜನರನ್ನು ಮರಳು ಮಾಡ್ತಾನೆ. ಅವನಿಗೋಸ್ಕರ ಒಬ್ಬ ರಿಲಿಜಿಯಸ್ ಲೀಡರ್ ಸಪೋರ್ಟರ್ ಇರ್ತಾನೆ. ಅವನು ಅನೇಕ ಅದ್ಭುತಗಳನ್ನು ಮಾಡ್ತಾನೆ. ಅವನೇನು ಮಾಡ್ತಾನೆ, ಎಲ್ಲರೂ ಇವನಿಗೆ ನಮಸ್ಕರಿಸುವ ಹಾಗೆ ಅಥವಾ ಅಧೀನರಾಗುವ ಹಾಗೆ ಅಧೀನರಾಗುವ ಹಾಗೆ ಜೈ ಜೈ ಕೂಗುವ ಹಾಗೆ, ಅವನಿಗೆ ಜಯಕಾರ ಹಾಕುವ ಹಾಗೆ ಇವನು ಅದ್ಭುತಗಳನ್ನು ಮಾಡ್ತಾನೆ. ಶಾಂತಿ ಸಮಾಧಾನವನ್ನು ಸ್ಥಾಪನೆ ಮಾಡಿಬಿಡ್ತಾನೆ. ಜನ ಮರಳಾಗಿ ಬಿಡ್ತಾರೆ ಅವನಿಗೆ. ಅವನ ಮಾತಿನ ಶೈಲಿ, ಅವನ ಮಾತುಗಾರಿಕೆ, ಅವನ ತಂತ್ರಗಾರಿಕೆಯಲ್ಲಿ ಎಲ್ಲ ಬಿದ್ದೋಗ್ಬಿಡ್ತಾರೆ. ಮತ್ತು ಅವನಿಗಾಗಿ ಈ ಸುಳ್ಳು ಪ್ರವಾದಿ ಕೂಡ ಇರ್ತಾನೆ. ನೋಡಿ, ನಾನು ಹೇಳಿದ್ದು ಎಲ್ಲ ವಿಷಯಗಳು ಓಪನ್ ಹೇಳದಿದ್ದರೂ ಕೂಡ ಕೆಲವೊಂದನ್ನು ಓಪನ್ ಹೇಳಲಿಕ್ಕೆ ನಮಗೆ ಆಗೋದಿಲ್ಲ. ಆದರೂ ಕೂಡ ಇಷ್ಟರಲ್ಲಿ ಜನರಿಗೆ ಅರ್ಥ ಆಗ್ತದೆ. ಅನೇಕ ವರ್ಲ್ಡ್ ಲೀಡರ್ಸ್ ಎದ್ದೇಳ್ತಾ ಇದ್ದಾರೆ. ಇನ್ನು ಈ ವರ್ಲ್ಡ್ ಲೀಡರ್ಸ್ ಕೊನೆಗೆ ಒಯ್ಯುವಂಥದ್ದು ಅಲ್ಲಿಗೆ. ಈಗ ಎದ್ದು ಎದ್ದಿರುವಂಥವರು, ಎದ್ದೇಳ್ತಾ ಇರುವಂಥವರು ಒಂದು ವೇಳೆ ಆ್ಯಂಟಿ ಕ್ರೈಸ್ಟ್ ಆಗದೇ ಇದ್ದಿರ್ಬೋದು ಅಥವಾ ಆ್ಯಂಟಿ ಕ್ರೈಸ್ಟ್ ಇರಲಿಕ್ಕಿಲ್ಲ. ಆ ಆ್ಯಂಟಿ ಕ್ರೈಸ್ಟ್ನ ಸುಳ್ಳು ಪ್ರವಾದಿ ಕೂಡ ಆಗಿರದೇ ಇರ್ಬೋದು ಅಥವಾ ಇರದೇ ಇರ್ಬೋದು. ಆದರೆ ಅತಿ ಶೀಘ್ರದಲ್ಲಿ ಅಲ್ಲಿಗೆ ಇವ್ರನ್ನ ತಲುಪಿಸುವಂಥ ಕೆಲಸ, ಇವರೆಲ್ಲ ಜಸ್ಟು ಆ ಎದ್ದೇಳತಕ್ಕಂಥ ಬರತಕ್ಕಂಥ ವರ್ಲ್ಡ್ ಲೀಡರ್ ನೋಡಿ, ಅವನ ಕಾಲಕ್ಕೆ ಈಗಲೇ ಪ್ರಿಪೇರ್ ಮಾಡ್ತಾಯಿದ್ದಾರೆ. ನಾವು ಇದನ್ನೆಲ್ಲ ಬೇರೆ ಬೇರೆ ಎಪಿಸೋಡಲ್ಲಿ ಸ್ಪಷ್ಟವಾಗಿ ಹೇಳ್ತೇವೆ. ಆದರೆ one world, one world leader, one world religion, one world currency, ಇದೆಲ್ಲ ತಂದುಕೊಂಡು ಆ ಒಂದು ಲೆಕ್ಕಕ್ಕೆ ಒಯ್ಯಬೇಕು. One world rules and regulations, ಇದೆಲ್ಲ ಆ ಒಂದು ಲೋಕಕ್ಕೆ, ಆ ಒಂದು ಹೊಸ ಕಾಲಮಾನಕ್ಕೆ ನಡೆಸುವಂಥ ರೀತಿಗಳು.
ಎಲ್ಲರಿಗೆ ಒಂದೇ ರೂಲ್ಸ್, ಇಡೀ ವರ್ಲ್ಡಿಗೆಲ್ಲ ಎಲ್ಲರಿಗೆ ಒಂದೇ ಇಕನಾಮಿಕ್ ಪಾಲಿಸಿ, ಎಲ್ಲರಿಗೆ ಒಂದೇ ರಿಲಿಜಿಯಸ್ ಪಾಲಿಸಿ, ಎಲ್ಲರಿಗೆ ಒಂದೇ ಕರೆನ್ಸಿ. ಈಗ ಡಾಲರ್ ಅಥವಾ ಬೇರೆ ಬೇರೆ ನಡೀತಾ ಇದ್ದಾವೆ, ಅದಕ್ಕೆ ಕಾಂಪಿಟೇಷನ್ ಮಾಡಿಕೊಂಡು ನಾವು ನಮ್ಮ ಕರೆನ್ಸಿಯನ್ನೇ ಮುಂದಕ್ಕೆ ತರೋಣ ಅಂತ ನಮ್ಮ ದೇಶ ನೋಡ್ತಾ ಇದೆ. ರಷ್ಯಾ ದೇಶ ತಮ್ಮ ರೂಬಲನ್ನು ಮುಂದಕ್ಕೆ ತರಬೇಕು ಅಂತ ಅವ್ರು ನೋಡ್ತಾ ಇದ್ದಾರೆ. ಚೈನಾ ದೇಶದವರು ತಮ್ಮ ಕರೆನ್ಸಿಯನ್ನು ಮುಂದಕ್ಕೆ ತಂದು ಅದರಲ್ಲಿ ಇಂಟರ್ನ್ಯಾಷನಲ್ ವ್ಯವಹಾರ ಆಗಬೇಕು ಅಂತ ನೋಡ್ತಾ ಇದೆ, ಪ್ರಯತ್ನ ಮಾಡ್ತಾ ಇದೆ. ಅರಬ್ನವರು ತಮ್ಮ ಕರೆನ್ಸಿ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದಾರೆ. ಆದರೆ ಇದ್ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ಈಗ ಇದೆಲ್ಲಕ್ಕೆ ಬದಲಾಗಿ ಒಂದು ಡಿಜಿಟಲ್ ಕರೆನ್ಸಿಯನ್ನೇ ತಂದುಬಿಡುವ ಹೀಗೂ ವಿಚಾರ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆಲ್ಲ ಸಮರ್ಥ ನಾಯಕರುಗಳು ಎದ್ದೇಳಲಿಕ್ಕೆ ಪ್ರ ಅದರ ಈ ವಿಷಯಗಳನ್ನು ಹಿಡಿದುಕೊಂಡು ಎದ್ದೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಕೆಲವರೆಲ್ಲ ವರ್ಲ್ಡ್ ಲೆವೆಲಲ್ಲಿ ಅಮೇರಿಕದ್ದು ಪ್ರೆಸಿಡೆಂಟ್ ಇರ್ಬೋದು, ರಷ್ಯಾದ ಪ್ರೆಸಿಡೆಂಟ್ ಇರ್ಬೋದು, ಯುರೋಪಿಯನ್ ಯೂನಿಯನ್ ಚೇರ್ಮನ್ ಇರ್ಬೋದು, ಅಥವಾ ಭಾರತದ ಏನು ಪ್ರಧಾನಮಂತ್ರಿ ಇರ್ಬೋದು, ರಷ್ಯಾದ ಅಧ್ಯಕ್ಷರಿರ್ಬೋದು, ಇವರೆಲ್ಲ ವರ್ಲ್ಡ್ ಲೀಡರ್ಸ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಕೆಲವರೆಲ್ಲ ಇದ್ದಾರೆ, ವರ್ಲ್ಡ್ ಲೀಡರ್ಸ್ ಥರ ಇದ್ದಾರೆ. ಆದರೆ ಒರಿಜಿನಲ್ ವರ್ಲ್ಡ್ ಲೀಡರ್ ಇನ್ನೂ ಬರ್ತಾರೆ. ಅವರ ಕಾಲದಲ್ಲಿ ಎಲ್ಲ ದೇಶಗಳು ಅವರ ಅಧೀನಕ್ಕೆ ಬರ್ತವೆ. ಅಲ್ಲಿಗೆ ಟ್ರೆಂಡಿಂಗ್ ಇದು ಅಲ್ಲಿಗೆ ಹೋಗ್ತಾ ಇದೆ. ಆ ಒಂದು ಪೀಕ್ ಅಥವಾ ಆ ಒಂದು ಕ್ಲೈಮ್ಯಾಕ್ಸಿಗೆ ಇವತ್ತು ಲೋಕ ಹೋಗ್ತಾ ಇದೆ.
ಅಂದರೆ ಈ ಸುಳ್ಳು ಪ್ರವಾದಿ ಈಗಾಗಲೇ ತನ್ನ ಕಾರ್ಯಗಳನ್ನು ಎಲ್ಲ ಕಡೆಯಲ್ಲಿ ಪ್ರ ಮಾಡ್ತಾ ಇದ್ದಾನೆ.
ಬ್ಯಾಕ್ಗ್ರೌಂಡಲ್ಲಿ ಪ್ರಾರಂಭ ಮಾಡಿಬಿಟ್ಟಿದ್ದಾನೆ. ಅದರದ್ದೇ ಒಂದು ಮೂವನ್ನು ಮೊದಲ ಹೆಜ್ಜೆಗಳನ್ನು ನೋಡ್ತಾ ಇದ್ದೇವೆ. ಹಿಂದೆಲ್ಲ ಮಾಡಿ ವಿಫಲವಾಗಿತ್ತು, ಆದರೆ ಈಗ ಆ ಒಂದು ಹೆಜ್ಜೆಯ ಪಥ ಅಥವಾ ಆ ಒಂದು ಪಥದಲ್ಲಿ ಸಾಗ್ತಾ ಇದ್ದಾರೆ.
ಅಂದರೆ ನೀವು ಹೇಳುವ ಪ್ರಕಾರವಾಗಿ ಇನ್ನು ಕ್ರಿಸ್ತನ ಬರೋಣ ಬಹಳ ಹತ್ತಿರದಲ್ಲಿದೆ. ಕ್ರೈಸ್ತವ ಕ್ರಿಸ್ತ ವಿರೋಧಿ ಪ್ರಕಟವಾಗುವಂಥ ಸಮಯ.
ಸಮಯ ಹತ್ತಿರ ಆಗಿದೆ. ಅದಕ್ಕೆ ಈಗ ಏನಾಗ್ತಾ ಇದೆ, ಬ್ಯಾಕ್ಗ್ರೌಂಡಿನ ಕೆಲಸ ಭಾಳ ಜೋರಾಗಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತದೆ.
ಪ್ರೀತಿಯ ವೀಕ್ಷಕರೇ, ನಿಜವಾಗಿ ದೇವಸೇವಕರು ಬಹಳ ಒಂದು ಈಗ ಕಾಲಘಟ್ಟದಲ್ಲಿ ನಾವು ಕಣ್ಣ ಮುಂದೆ ಕಾಣುವಂಥ ವಿಷಯ ನಮಗೆ ಹೇಳಿದರು. ಇದೆಲ್ಲ ಕೊನೆಯದಾಗಿ ಕ್ರಿಸ್ತ ವಿರೋಧಿಯನ್ನು ಪ್ರಕಟಿಸುವಂಥ ಅಥವಾ ನಿಲ್ಲಿಸುವಂಥ ಒಂದು ಕಡೆಗೆ ಒಯ್ಯುವಂಥ ಒಂದು ಸನ್ನಿವೇಶಕ್ಕೆ ಬಂದಿದ್ದೇವೆ. ನಾವು ಖಂಡಿತವಾಗಿ ನಾವು ಹೇಳಲಿಕ್ಕೆ ಬಯಸ್ತೇವೆ, ಇನ್ನೂ ಹೆಚ್ಚು ಸಮಯಗಳಲ್ಲಿ ಅದು ಇಲ್ಲ, ಇನ್ನು ಬಾಗಿಲ ಬಳಿಯಲ್ಲಿದೆ. ಆದ್ದರಿಂದ ಇದೆಲ್ಲ ನಾವು ತಿಳ್ಕೊಳ್ಳುವಾಗ ಕ್ರಿಸ್ತನ ಬರೋಣಕ್ಕೆ ನಾವು ಬಂದಿದ್ದೇವೆ, ಹತ್ತಿರದಕ್ಕೆ ಬಂದಿದ್ದೇವೆ. ಅದರಿಂದ ನಾವು ಕ್ರಿಸ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದಲ್ಲಿ ಬರ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದಂಥ ದೇವಸೇವಕರಿಗೆ aasare ಟಿವಿ ಪರವಾದಂಥ ವಂದನೆಗಳು. Praise Lord.
price.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you all.